Somalia ಕರಾವಳಿಯಲ್ಲಿ ಬಂಧಿಸಲ್ಪಟ್ಟ 35 ಕಡಲ್ಗಳ್ಳರನ್ನ ಕರೆದುಕೊಂಡು ಭಾರತದ ಯುದ್ಧ ನೌಕೆ INS Kolkata ನಿನ್ನೆ ಬೆಳಗ್ಗೆ ಮುಂಬೈಗೆ ಬಂದಿದ್ದು, ಕಡಲ್ಗಳ್ಳರನ್ನ Mumbai ಪೊಲೀಸರಿಗೆ ಹಸ್ತಾಂತರಿಸಲಾಗಿದೆ. ಆಪರೇಷನ್ ಸಂಕಲ್ಪ್ನ ಭಾಗವಾಗಿ ಭಾರತೀಯ ನೌಕಾಪಡೆಯು ಭಾರತೀಯ ವಾಯುಪಡೆ ಮತ್ತು ಯುನೈಟೆಡ್ ಕಿಂಗ್ಡಮ್ ಮ್ಯಾರಿಟೈಮ್ ಸಹಯೋಗದೊಂದಿಗೆ ಮಾರ್ಚ್ 15ರಿಂದ ನಿರಂತರವಾಗಿ 40 ಗಂಟೆಗಳಿಗೂ ಹೆಚ್ಚು ಕಾಲ ಕಾರ್ಯಾಚರಣೆ ನಡೆಸಿ ಅರೇಬಿಯನ್ ಸಮುದ್ರದ ಕಡಲುಗಳ್ಳರ ಹಡಗು XMV ರುಯೇನ್ ಅನ್ನ ತಡೆದು ಅದರಲ್ಲಿದ್ದ ಕಡಲ್ಗಳ್ಳರನ್ನ ಬಂಧಿಸಿತ್ತು. ಸ್ನೇಹಿತರೆ, ಇದನ್ನ ಸಿನಿಮಾವನ್ನ ಕೂಡ ಮೀರಿಸಿದಂತಹ ರಿಯಲ್ ಆಕ್ಷನ್ ಅಂತ ಹೇಳಲಾಗ್ತಾ ಇದ್ದು, ಒಟ್ಟು 35 Somalia ಕಡಲ್ಗಳ್ಳರನ್ನ ನೌಕಾಪಡೆ ಅತ್ಯಂತ ವೀರಾವೇಶದಿಂದ ಹೋರಾಡಿ ಹೆಡೆಮುರಿ ಕಟ್ಟಿದೆ. ಇನ್ನು ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ ಈ ಅಪಹರಿಸಲ್ಪಟ್ಟ ಹಡಗನ್ನ ತಡಿಲಿಕ್ಕೆ ಹೋದಾಗ, ಅಂದ್ರೆ ಈ ಕಡಲ್ಗಳ್ಳರನ್ನ ಹಿಡಿಯಕ್ ಹೋದಾಗ ಕಡಲ್ಗಳ್ಳರು ಗುಂಡಿನ ದಾಳಿಯನ್ನ ನಡೆಸಿದ್ರು. ಈ ವಿಡಿಯೋದಲ್ಲಿ ಕಡಲ್ಗಳ್ಳರ ಹಡಗಿನ ಡೆಕ್ನತ್ತ ನಡೆದಾಡೋದನ್ನು ತೋರಿಸ್ತದೆ. ನಂತರ ಅಪಹರಣಕ್ಕೊಳಗಾದ ಹಡಗಿನ ಮೇಲೆ ಹಾರಾಡ್ತಾ ಇರುವಂತಹ ಹೆಲಿಕಾಪ್ಟರ್ಗೆ ಗುರಿಯಿಟ್ಟು ಗುಂಡು ಹಾರಿಸಿದ್ದಾರೆ. ಇನ್ನು ಭಾರತೀಯ ನೌಕಾಪಡೆಯು ಹೈಜಾಕ್ ಆದ XMV ರುಯನ್ ಅನ್ನ ತಡೆಯುವ ಮೂಲಕ ಆ ಪ್ರದೇಶದ ಮೂಲಕ ಸಂಚರಿಸುವ ಹಡಗುಗಳನ್ನ ಹೈಜಾಕ್ ಮಾಡಲು ಯತ್ನಿಸುವ Somalia ಕಡಲ್ಗಳ್ಳರ ಯತ್ನವನ್ನ ವಿಫಲಗೊಳಿಸಿದೆ.